ಹಾಯ್, ಹೆಲೋ, ನಮಸ್ಕಾರ. ನಾನು Vitthal Sarode. Welcome back to my channel Vitthal Sarode vlogs. ಪ್ರತಿದಿನ ಹೊಸ ವಿಡಿಯೋದೊಂದಿಗೆ, ಹೊಸ ವಿಷಯದೊಂದಿಗೆ ನಾನು ನಿಮ್ಮೊಂದಿಗೆ ಬರ್ತಾ ಇದ್ದೀನಿ. ಇವತ್ತಿನ ವಿಷಯ ಎಸ್ ಎಸ್ ಎಲ್ ಸಿ ನಂತರ ಮುಂದೇನು ಎಂಬ ಪ್ರಶ್ನೆಗೆ ಹಲವು ಪಾಲಕರು ಪಾಲಕರಿಗೆ ಇದು ಯಕ್ಷ ಪ್ರಶ್ನೆಯಾಗಿ ಕಾಡ್ತಾ ಇದೆ. Arts, science, commerce, I T I, diploma, G N M, paramedical ಕೋರ್ಸ್ರ ಬಗ್ಗೆ ನಾನು ಸಂಕ್ಷಿಪ್ತವಾಗಿ ತಮ್ಮ ಮುಂದೆ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಸೊ ಇನ್ನೂ ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮಾಡಿ ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಲು ಮರೆಯದಿರಿ. ಮರೆತು ಮೊಟ್ಟ ಮೊದಲನೇದಾಗಿ ನಾವು ಕಲಾ ಮಾಧ್ಯಮ ಆರ್ಟ್ಸ್ ಡಿವಿಷನ್ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಂಡು ಬರೋಣ. ಸೊ ಪಿ ಯು ಸಿ ಬಂದುಬಿಟ್ಟು ಫಸ್ಟ್ ಪಿ ಯು ಮತ್ತು ಸೆಕೆಂಡ್ ಪಿ ಯು ಇರುತ್ತೆ. ಸೊ ಇದು ಎರಡು ವರ್ಷದ ಕೋರ್ಸ್ ಆಗಿರುತ್ತೆ ಪಿ ಯು ಕೋರ್ಸು. ಸೊ ಆಮೇಲೆ ಇದಾದ ತಕ್ಷಣ ಡಿಗ್ರಿ ಬರುತ್ತೆ. ಸೊ ಇದು ಮೂರು ವರ್ಷದ ಡ್ಯೂರೇಷನು. ಸೊ ಇದು ಸಿಕ್ಸ್ ಸೆಮಿಸ್ಟರ್ ಬರುತ್ತೆ. ಸೊ ಅದಾದ ತಕ್ಷಣ ಪೋಸ್ಟ್ ಗ್ರಾಜ್ಯುಯೇಷನ್, ಸ್ನಾತಕೋತ್ತರ ಪದವಿ ಬರುತ್ತೆ. ಅದರದ್ದು ಡ್ಯೂರೇಷನ್ ಬಂದುಬಿಟ್ಟು ಟೂ ಇಯರ್ಸ್ ಬರುತ್ತೆ. ಸೊ ಈ ಸ್ನಾತಕೋತ್ತರ ಪದವಿ ಎಮ್ ಎ ಆಗಿರುತ್ತೆ. ಎಮ್ ಎ ಅಂದರೆ ಮಾಸ್ಟರ್ ಆಫ್ ಆರ್ಟ್ಸ್. ಸೊ ಈ ಮಾಸ್ಟರ್ ಆಫ್ ಆರ್ಟ್ಸಲ್ಲಿ ಕೆಲವೊಂದು ವಿಷಯಗಳು ಸ್ಪೆಷಲೈಸೇಷನ್ ಬರುತ್ತೆ. ಕನ್ನಡ ಆಗಿರ್ಬೋದು, ರಾಜ್ಯಶಾಸ್ತ್ರ ಆಗಿರ್ಬೋದು, ಐಚ್ಛಿಕ ಇಂಗ್ಲೀಷ್ ಆಗಿರ್ಬೋದು. ಸೊ ಹಲವಾರು ವಿಷಯಗಳ ಬಗ್ಗೆ ನಾವು ಅಧ್ಯಯನವನ್ನು ಮಾಡಬೇಕಾಗತ್ತೆ. ಸೊ ಇದ್ರ ಜೊತೆ ಜೊತೆಗೆ ಕಲಾ ಮಾಧ್ಯಮದವರಿಗಾಗಿಯೇ ವಿಶೇಷವಾಗಿ ಕೆಲವರು ಈ ಶಿಕ್ಷಕ ವೃತ್ತಿಯನ್ನು ಹೆಚ್ಚಾಗಿ ಅನು ಅನುಸರಿಸಿರ್ತಾರೆ. ಸೊ ಅಂಥವರಿಗಾಗಿಯೇ ಈ ಡಿ ಎಡ್ ಆಗಿರ್ಬೋದು, ಆಮೇಲೆ ಬಿ ಎಡ್ ಆಗಿರ್ಬೋದು, ಆಮೇಲೆ ಎಮ್ ಎಡ್ ಕೂಡ ಇದ್ರ ಜೊತೆ ಜೊತೆನೇ ನಾವು ಮಾಡ್ಕೋಬೋದು. ಸೊ ಸೆಕೆಂಡ್ ಬಂದುಬಿಟ್ಟು ಕಾಮರ್ಸ್, ವಾಣಿಜ್ಯ ವಿಭಾಗದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದೇ ಥರನಾಗಿ ಅದು ಕೂಡ ಫಸ್ಟ್ ಪಿ ಯು ಮತ್ತು second P U duration two ಇಯರ್ಸದ್ದಾಗಿರುತ್ತೆ. So ಇದಾದ ತಕ್ಷಣ ಡಿಗ್ರಿ ಮಾಡ್ಕೋಬೋದು. ಸೊ ಬ್ಯಾಚುಲರ್ ಆಫ್ ಕಾಮರ್ಸ್, ಇದು ಸಿಕ್ಸ್ ಸೆಮಿಸ್ಟರ್, ಆಮೇಲೆ ತ್ರೀ ಇಯರ್ಸ್ ಡ್ಯೂರೇಷನ್ ಇರುತ್ತೆ. ಸೊ ಇದಾದ ತಕ್ಷಣ ಪೋಸ್ಟ್ ಗ್ರಾಜ್ಯುಯೇಷನ್, ಸ್ನಾತಕೋತ್ತರ ಪದವಿ, ಮಾಸ್ಟರ್ ಆಫ್ ಕಾಮರ್ಸ್ ಇರುತ್ತೆ, ಎಮ್ ಕಾಮ್. ಸೊ ಇದರಲ್ಲೂ ಕೂಡ ಸೇಮ್ ಎಮ್ ಎ ರೀತಿಯ, ಎಮ್ ಎ ಹೇಗೆ ಸ್ಪೆಷಲೈಸೇಷನ್ ಇರುತ್ತೆ, ಇದರಲ್ಲಿ ಕೂಡ ಎಮ್ ಕಾಮಲ್ಲಿ ಕೂಡ ಸ್ಪೆಷಲೈಸೇಷನ್ ಇರುತ್ತೆ. ಸೊ ಇದರಲ್ಲಿ ಟ್ಯಾಕ್ಸೇಷನ್ ಆಗಿರ್ಬೋದು, ಬ್ಯಾಂಕಿಂಗ್ ಆಗಿರ್ಬೋದು, ಹಲವಾರು ವಿಷಯಗಳ ಕುರಿತು ತಾವು ಸ್ಪೆಷಲೈಸೇಷನ್ನ ಆರಿಸ್ಕೊಳ್ಬೋದು. ಸೊ ಇದಾದ ತಕ್ಷಣ, ಇದು ಪಿ ಯು ಸಿ ಆದ ತಕ್ಷಣವೇ ಮತ್ತೊಂದು ಬಿ ಬಿ ಎ ಅಂತ ಬರುತ್ತೆ. So Bachelor of Business Administration, ಇದು ಕೂಡ ಸೇಮ್ ಬಿ ಕಾಮ್ ಹೇಗೆ ಡಿಗ್ರಿ ಇರುತ್ತೆ, ಸೊ ಅದೇ ರೀತಿಯಾಗಿ ಇದ್ರದ್ದು ಕೂಡ ಡ್ಯೂರೇಷನ್ ತ್ರೀ ಇಯರ್ಸ್ ಇರುತ್ತೆ, ಸಿಕ್ಸ್ ಸೆಮಿಸ್ಟರ್ಸ್. ಸೊ ಇದಾದ ತಕ್ಷಣ M B A, Master of Business Administration ಬರುತ್ತೆ. ಸೊ ಇದು ಕೂಡ, ಇದರಲ್ಲಿ ಕೂಡ ನಾವು ಸ್ಪೆಷಲೈಸೇಷನನ್ನು ಕಾಣ್ಬೋದು. ಮಾರ್ಕೆಟಿಂಗ್ ಆಗಿರ್ಬೋದು, ಎಚ್ ಆರ್ ಆಗಿರ್ಬೋದು, ಫೈನಾನ್ಸ್ ಆಗಿರ್ಬೋದು, ಈ ವಿಷಯಗಳ ಕುರಿತು ಆಳವಾಗಿ ನಾವು ಅಧ್ಯಯನ ಮಾಡ್ಬೋದು. ಇದರ ಜೊತೆ ಜೊತೆಗೇ ಚಾರ್ಟರ್ಡ್ ಅಕೌಂಟೆಂಟ್ ಕೋರ್ಸ್ ಕೂಡ ಪಿ ಯು ಸಿ ಮೇಲೆ ನಾವು ಮಾಡಬಹುದಾಗಿದೆ. ಸೊ ಈ ಎಲ್ಲ ವಿಷಯಗಳು ಬಗ್ಗೆ ತಾವು ಅತ್ಯಂತ ಯಶಸ್ವಿಯಾಗಿ ತಿಳ್ಕೊಂಡ್ರೆ ಆದರೆ ತಮಗೆ ವಾಣಿಜ್ಯಶಾಸ್ತ್ರವೂ ಕೂಡ ಅಧ್ಯಯನ ಮಾಡಲಿಕ್ಕೆ ಅನುಕೂಲಕರವಾಗುತ್ತೆ.
ಸೊ ಥರ್ಡ್ ಬಂದುಬಿಟ್ಟು ಸೈನ್ಸ್, ವಿಜ್ಞಾನ ವಿಭಾಗದ ಬಗ್ಗೆ ನಾನು ಸಮ ತಿಳಿಸ್ತಾ ಇದ್ದೀನಿ. ಸೊ ಇದರಲ್ಲೂ ಕೂಡ ಆರ್ಟ್ಸ್ ಮತ್ತು commerce P U C P U ಥರನೇ ಫಸ್ಟ್ ಪಿ ಯು ಮತ್ತು ಸೆಕೆಂಡ್ ಪಿ ಯು ಇರುತ್ತೆ. ಸೊ ಇದರಲ್ಲಿ ಡಿಗ್ರೀಸ್ ತೋ ಸ್ವಲ್ಪ ವೆರೈಟಿ ಬರುತ್ತೆ. ಬ್ಯಾಚುಲರ್ ಆಫ್ ಸೈನ್ಸ್ ಜನರಲ್ ಬರುತ್ತೆ, ಬ್ಯಾಚುಲರ್ ಆಫ್ ಸೈನ್ಸ್ ಅಗ್ರಿಕಲ್ಚರ್ ಮಾಡ್ಬೋದು, ಬ್ಯಾಚುಲರ್ ಆಫ್ ಸೈನ್ಸ್ ಹಾರ್ಟಿಕಲ್ಚರ್ ಮಾಡ್ಬೋದು. ಸೊ ಇದನ್ನು ಮುಂದುವರೆದ ಕಂಟಿನ್ಯೂಷನ್ ಭಾಗವಾಗಿ Master of Science M S C ಮಾಡ್ಬೋದು. ಎಮ್ ಎಸ್ ಸಿ ಜನರಲ್ ಆಗಿರ್ಬೋದು, ಎಮ್ ಎಸ್ ಸಿ ಹಾರ್ಟಿಕಲ್ಚರ್ ಮತ್ತು ಅಗ್ರಿಕಲ್ಚರಲ್ ಆಗಿರ್ಬೋದು. ಸೊ ಇದರ ಜೊತೆ ಜೊತೆಗೇನೆ ಇನ್ನೊಂದು ಕೋರ್ಸ್ ಬರುತ್ತೆ ಸೈನ್ಸ್ ಆದ ತಕ್ಷಣ, P U C B C A, Bachelor of Computer Application. ಇದರದ್ದು ಡ್ಯೂರೇಷನ್ ಕೂಡ ಸಿಕ್ಸ್ ಸೆಮಿಸ್ಟರ್ ತ್ರೀ ಇಯರ್ಸ್ ಆಗಿರುತ್ತೆ. ಇದರ continuation master degree, so Master of Computer Application, ಇದರದ್ದು ಡ್ಯೂರೇಷನ್ ಕೂಡ ಟೂ ಇಯರ್ಸ್ ಆಗಿರುತ್ತೆ. ಸೊ ಫೋರ್ತ್ ಬಂದುಬಿಟ್ಟು ಟೆಕ್ನಿಕಲ್ ಸಬ್ಜೆಕ್ಟ್, ಟೆಕ್ನಿಕಲ್ ಕೋರ್ಸ್ ಆಗಿರುವಂಥದ್ದು ಡಿಪ್ಲೊಮಾ ಇನ್ ಇಂಜಿನಿಯರಿಂಗ್. ಸೊ ಡಿಪ್ಲೊಮದಲ್ಲಿ ಸಾಕಷ್ಟು ವಿಭಾಗಗಳಿರುತ್ತೆ ಇಂಜಿನಿಯರಿಂಗ್ ವಿಭಾಗದಲ್ಲಿ. ಸೊ ಮೆಕ್ಯಾನಿಕಲ್ ಆಗಿರ್ಬೋದು, ಸಿವಿಲ್ ಆಗಿರ್ಬೋದು, E and E, E N C, computer science up ಹಿಂತ ಈ ರೀತಿ ವಿಭಾಗಗಳ ಮೂಲಕ ನಾವು ಕಲಿಬೋದು. ಸೊ ಇದರ ಜೊತೆ ಜೊತೆಗೆ ಡಿಗ್ರಿ ಬರುತ್ತೆ, Bachelor of Engineering B E. So ಇದರಲ್ಲಿ ಕೂಡ ಡಿಪ್ಲೊಮದಲ್ಲಿ ನಾವು ಯಾವುದು ಆ ಸಬ್ಜೆಕ್ಟನ್ನು ನಾವು ಚೂಸ್ ಮಾಡಿ ಕಲ್ತಿರ್ತೇವೆ, ಸೊ ಅದನ್ನು ಕೂಡ ಬಿ ಎಲ್ಲಿ ನಾವು ಸೇಮ್ ಸಬ್ಜೆಕ್ಟನ್ನು ಚೂಸ್ ಮಾಡಿ ಕಲಿಬೇಕಾಗಿರುತ್ತೆ. ಇದರ ಜೊತೆ ಜೊತೆಗೆ ಎಮ್ ಟೆಕ್ ಬರುತ್ತೆ, ಬಿ ಟೆಕ್ ಬರುತ್ತೆ. ಒಂದು ಬಿ ಟೆಕ್ ಜೊತೆ ಎಮ್ ಟೆಕು ಮಾಡ್ಬೋದು, ಬಿ ಮಾಡಿ ಎಮ್ ಟೆಕು ಕೂಡ ಮಾಡ್ಬೋದು. ಸೊ ಇದು ಕೂಡ ಒಳ್ಳೆಯ ಟೆಕ್ನಿಕಲ್ ಕೋರ್ಸ್ ಆಗಿರೋದ್ರಿಂದ ಸಾಕಷ್ಟು ಜನರು ಈ ವಿಷಯದ ಕೂಡ ಆಸಕ್ತಿಯಿಂದ ಕಲೀಲಿಕ್ಕೆ ಇಚ್ಛೆಯನ್ನು ಪಡ್ತಾರೆ. ಸೊ ಅನದರ್ ಟೆಕ್ನಿಕಲ್ ಕೋರ್ಸ್ ಆಗಿರುವಂಥದ್ದು I T I. So I T I ಕೂಡ ಹೇಗೆ ಡಿಪ್ಲೊಮದಲ್ಲಿ ಕೋರ್ಸಸ್ ಇರುತ್ತೆ, ಅಂದರೆ ಸಿವಿಲ್ ಆಗಿರ್ಬೋದು, ಮೆಕ್ಯಾನಿಕಲ್ ಆಗಿರ್ಬೋದು, ಇದೇ ರೀತಿ ಇಲ್ಲಿಯೂ ಕೂಡ I T ಐದಲ್ಲಿಯೂ ಕೂಡ ಫಿಟ್ಟರ್, ಈ ರೀತಿ ಅನೇಕ ನಿಮಗೆ ಸಬ್ ಬ್ರಾಂಚಸ್ ಕೂಡ ಇಲ್ಲಿಯೂ ಕೂಡ ಸಿಗ್ಲಿ ಕಲೀಲಿಕ್ಕೆ ಸಿಗ್ಲುತ್ತೆ ಸಿಗುತ್ತೆ. ಸೊ ಇದರದ್ದು ಡ್ಯೂರೇಷನ್ ಕೂಡ ಬಂದುಬಿಟ್ಟು ಎರಡು ವರ್ಷ ಇರುತ್ತೆ. ಇದರ ಜೊತೆ ಜೊತೆಗೆ ನಾನು ಕೆಲವೊಂದು ವೈದ್ಯಕೀಯ ವೃತ್ತಿಗೆ ಸಂಬಂಧಪಟ್ಟಂಥ ಕೋರ್ಸ್ಗಳ ಬಗ್ಗೆ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಮೊಟ್ಟ ಮೊದಲನೇದಾಗಿ ಪ್ಯಾರಾಮೆಡಿಕಲ್ ಕೋರ್ಸ್. ಇದರಲ್ಲಿ ಕೂಡ ಸುಮಾರು ಹತ್ತು ವಿಭಾಗಗಳ ಬಗ್ಗೆ ನೀವು ಕಲಿಬೋದು. ಸೊ ನೀವು ಹೆಲ್ತ್ ಇನ್ಸ್ಪೆಕ್ಟರ್ ಆಗಿರ್ಬೋದು, ಲ್ಯಾಬ್ ಟೆಕ್ನಿಷಿಯನ್ ಆಗಿರ್ಬೋದು, ಎಕ್ಸ್ರೇ ಟೆಕ್ನಿಷಿಯನ್ ಆಗಿರ್ಬೋದು, ಓ ಟಿ ಟೆಕ್ನಿಷಿಯನ್ ಆಗಿರ್ಬೋದು, ಆಮೇಲೆ ಮೆಡಿಕಲ್ ರೆಕಾರ್ಡ್ಸ್ ಟೆಕ್ನಾಲಜಿ ಆಗಿರ್ಬೋದು, ಈ ರೀತಿಯಾಗಿ ಹಲವು ವಿಭಾಗಗಳಲ್ಲಿ ಇದ್ರದ್ದು ಕೂಡ ಕಲಿಬೋದು. ಇದು ಎಸ್ ಎಸ್ ಎಲ್ ಸಿದಿಂದ ಎಸ್ ಎಸ್ ಎಲ್ ಸಿ ಆದ ತಕ್ಷಣ ಟೂ ಇಯರ್ಸದ ಕೋರ್ಸ್ ಇರುತ್ತೆ ಇದು ಪ್ಯಾರಾಮೆಡಿಕಲ್ಲು. ಸೊ ಇದ್ರ ಕೂಡ ನಾವು ಕಲಿಬೋದು. ಇದರ ಜೊತೆ ಜೊತೆಗೆ ಜಿ ಎನ್ ಎಮ್ ಬರುತ್ತೆ. ಇದ್ರದ್ದು ಕೂಡ ಮೂರು ವರ್ಷದ ಡ್ಯೂರೇಷನ್ ಇರುತ್ತೆ. ಸೊ ಯಾರು ಈ ಸ್ಟಾಫ್ ನರ್ಸ್, ದಾದಿಯರು ಅಂತ ಹೇಳ್ತಾರಲ್ಲ, ಸೊ ಈ ದಾದಿಯರ ಕೋರ್ಸನ್ನು ಯಾರಾದರೂ ಕಲಿಬೇಕಾದ್ರೆ ಈ ವಿಷಯನೂ ಕಲಿಬೋದು. ಇದ್ರ ಜೊತೆ ಜೊತೆಗೇನೆ ಸೈನ್ಸ್ ಮಾಡಿ ಕೆಲವೊಬ್ಬರು ಬಿ ಎಸ್ ಸಿ ನರ್ಸಿಂಗ್ ಮಾಡಿರ್ತಾರೆ. ಸೊ ಇದನ್ನು ಕೂಡ ಸ್ಟಾಫ್ ನರ್ಸ್ಗೆ ಕೋರ್ಸ್ಗೆ ಅವಕಾಶ ಇರುತ್ತೆ. ಸೊ ಇದನ್ನು ಕೂಡ ಕಲಿತು ನಾವು ವೈದ್ಯಕೀಯ ವೃತ್ತಿಯನ್ನು ಕಲಿಬೋದಾಗಿರುತ್ತೆ.
ಪಿ ಯು ಸಿ ಸೈನ್ಸ್ ಆದ ತಕ್ಷಣ ತಮಗೆ ಏನಾದರೂ ವೈದ್ಯಕೀಯ ಕೋರ್ಸ್ಗಳ ಬಗ್ಗೆ ಆಸಕ್ತಿ ಇದ್ದರೆ ವೈದ್ಯಕೀಯ ಮತ್ತು ದಂತ ವೈದ್ಯಕೀಯ ಕೋರ್ಸ್ಗಳಿಗೆ ನೀಟ್ ಎಕ್ಸಾಮ್ ಇರುತ್ತೆ ಆಲ್ ಓವರ್ ಇಂಡಿಯಾ. ಸೊ ಅದನ್ನು ಕೂಡ ತಾವು ಉತ್ತಮ ಅಂಕಗಳನ್ನು ಮಾ ಗಳಿಸಿದರೆ ಮಾತ್ರ ತಾವು ವೈದ್ಯಕೀಯ ಮತ್ತು ದಂತ ವೈದ್ಯಕೀಯ ಕೋರ್ಸ್ಗಳಿಗೆ ಪ್ರವೇಶವನ್ನು ಬಯಸ್ಬೋದು. ಸೊ ಡಿಪ್ಲೊಮಾ ಕೋರ್ಸ್ ಆದ ತಕ್ಷಣ ಕೂಡ ಒಂದು ಸಿ ಇ ಟಿ ಎಕ್ಸಾಮ್ ಇರುತ್ತೆ. ಸಿ ಇ ಟಿ ಎಕ್ಸಾಮ್ನಲ್ಲಿ ಉತ್ತಮ ಅಂಕಗಳನ್ನ ಪಡೆದರೆ ತಾವು ಬ್ಯಾಚುಲರ್ ಆಫ್ ಇಂಜಿನಿಯರಿಂಗ್ ಕೋರ್ಸ್ಗೆ ಪ್ರವೇಶವನ್ನು ಬಯಸ್ಬೋದು. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್, ಕಮೆಂಟ್, ಶೇರ್ ಒತ್ತನ್ನು ಮರೆಯದಿರಿ, ಮರೆತು ನಿರಾಶರಾಗದಿರಿ. ಮತ್ತೊಂದು ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ.